ಅವಳಿ ಗರ್ಭಧಾರಣೆಯಲ್ಲಿ ಗರ್ಭಿಣಿಯರು 6ನೇ ತಿಂಗಳು ನಡೀತಿರುವಾಗ ಅವರ ಆರೈಕೆಯನ್ನು ಯಾವ ರೀತಿ ಮಾಡ್ಕೋಬೇಕು ಅದನ್ನೆಲ್ಲ ಈ ವಿಡಿಯೋದಾಗ ಹೇಳ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ Twin pregnancy second trimester ವಿಡಿಯೋದಾಗ ಇದ್ರ ಬಗ್ಗೆ ಎಲ್ಲ ಕವರ್ ಮಾಡಿದ್ದೆ ನಾನು. ಬಟ್ ಆ ವಿಡಿಯೋದಾಗ ಸ್ವಲ್ಪ ಬ್ರೀಫ್ ಆಗಿ ಹೇಳಿದ್ದೆ. Because second trimester ಅಂದರೆ 4th month, 5th month, 6th month 3 ತಿಂಗಳು ಬರ್ತಾವಲ್ಲ, ಸೊ ಆ 3 ತಿಂಗಳದ ಕವರ್ ಮಾಡಿಬಿಟ್ಟು ಹೇಳಿದ್ದೆ. ಹಾಗಾಗಿ ಈ ವಿಡಿಯೋನಾಗ 6ನೇ ತಿಂಗಳ ಬಗ್ಗೆನೇ ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ. ಅಂದ್ರೆ Twins ಕ್ಯಾರಿ ಮಾಡ್ತಿರುವಾಗ 6ನೇ ತಿಂಗಳಲ್ಲಿ ನಮ್ಮ ದೇಹದಲ್ಲಿ ಆಗುವ ಬದಲಾವಣೆಗಳು ಮತ್ತು ಆ ಬದಲಾವಣೆಗಳಿಗೆ ತಕ್ಕಂತ ಯಾವ ರೀತಿ ನಮ್ಮ ಕೇರ್ ಇರಬೇಕು. ಹಾಗೆ ಆಕ್ಚುಲಿ ಒಬ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು 6ನೇ ತಿಂಗಳಲ್ಲಿ ಯಾವ ರೀತಿ ಕೇರ್ ತಗೋಬೇಕು ಅಂತ ವಿಡಿಯೋ ಮಾಡಿ ಅಂತ. ಸೊ ನಿಮ್ಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹಾಗೆ ಯಾರ್ಯಾರು Twins ಕ್ಯಾರಿ ಮಾಡತ್ತೀರಿ ಅವ್ರಿಗೆಲ್ಲರಿಗೂ ಈ ವಿಡಿಯೋ ಹೆಲ್ಪ್ ಆಗ್ತದಂತ ಹೇಳ್ತಾ ನನ್ನ ಚಾನಲ್ ನಮಸ್ತೆ ಗೆಳತಿಗೆ ನಿಮ್ಗೆಲ್ರಿಗೂ ಸ್ವಾಗತ ಮಾಡ್ತೀನಿ. ನನ್ನ ಹೆಸರು ಗಂಗಾ. ನನ್ನ ಚಾನಲ್ನಲ್ಲಿ ನಾನು Pregnancy ಮತ್ತು Twin pregnancy ಬಗ್ಗೆನೂ ಬಹಳಷ್ಟು ವಿಡಿಯೋಸ್ ಮಾಡ್ತಿರ್ತೀನಿ. ಮತ್ತು ನಮ್ಮ Pregnancy ಜರ್ನಿನ ಯಾವ ರೀತಿ ಆರೋಗ್ಯಕರವಾಗಿ ಇಟ್ಕೊಬೇಕು ಅಂತ ನನ್ನ ಪ್ರತಿ ವಿಡಿಯೋದಲ್ಲಿ ಟಿಪ್ಸ್ನ ಶೇರ್ ಮಾಡ್ತೀನಿ. ಹಾಗೆ ನನ್ನ ಚಾನಲ್ನಲ್ಲಿ Pregnancy ರಿಲೇಟೆಡ್ ಮತ್ತು ಆಫ್ಟರ್ Pregnancy care ಬಗ್ಗೆನೂ ಮುಂದೆ ವಿಡಿಯೋಸ್ ಮಾಡ್ತೀನಿ. ಮತ್ತು ಬೇಬಿ ಕೇರ್ ವಿಡಿಯೋಸ್ ಮಾಡ್ತೀನಿ. ಹಾಗೆ ಸ್ಕಿನ್ ಕೇರ್, ಹೇರ್ ಕೇರ್ ಮತ್ತು ಟ್ರಾವೆಲ್ ಈ ಥರ ಎಲ್ಲ vlogs ಮಾಡ್ತಾ ಇರ್ತೀನಿ. ಸೊ ಈ ಟಾಪಿಕ್ಸಲ್ಲಿ ನಿಮಗೆ ಇಂಟ್ರೆಸ್ಟ್ ಇದ್ರೆ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ಬೆಲ್ ಬಟನ್ ಮೇಲೂ ಕ್ಲಿಕ್ ಮಾಡಿರಿ. ಅದರಿಂದ ನಾ ಹಾಕೋ ಹೊಸ ಹೊಸ ವೀಡಿಯೋಸಿಂದು ನೋಟಿಫಿಕೇಶನ್ಸ್ ನಿಮಗೆ ಬರ್ತದೆ. ನೀವು ತಪ್ಪದೆ ನಂದು ಎಲ್ಲ ವೀಡಿಯೋಸ್ನು ನೋಡ್ಬೋದು. ಈ 6ನೇ ತಿಂಗಳಲ್ಲಿ ಬಹಳಷ್ಟು ಬದಲಾವಣೆಗಳೇನು ಆಗಂಗಿಲ್ಲ. ಸೆಕೆಂಡ್ ಟ್ರೈಮಿಸ್ಟರಲ್ಲಿ ಏನು 4th ಮಂತಿಂದ ಏನು ಸ್ವಲ್ಪ ಚೇಂಜಸ್ ಆಗ್ತದ, ಅದೇ 5th ಮಂತಲ್ಲಿ ಸ್ವಲ್ಪ ಕಂಟಿನ್ಯೂ ಆಗ್ತದ. ಮತ್ತು 5th ಮಂತಿಂದ 6th ಮಂತಲ್ಲಿ ಸ್ವಲ್ಪ ಅದೇ ಚೇಂಜಸ್ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗ್ತದ ಅಷ್ಟೇ. ಬಹಳ ಏನೋ ಒಂದು ರ್ಯಾಂಡಮ್ ಆಗಿ ಏನೋ ಒಂದು ದೊಡ್ಡ ಬದಲಾವಣೆ ಏನು 6ನೇ ತಿಂಗಳಲ್ಲಿ ಆಗಂಗಿಲ್ಲ. ಬಟ್ ಸ್ವಲ್ಪ ಫಿಸಿಕಲ್ ಚೇಂಜಸ್ ಮತ್ತು ಸ್ವಲ್ಪ ಎಮೋಷ್ನಲ್ ಚೇಂಜಸ್ನು ಆಗ್ತವೆ. ಯಾಕೆ ಬದಲಾವಣೆಗಳು ಹೇಳತ್ತೀನಿ ಫಸ್ಟ್ ಅಂತಂದ್ರೆ, ನಮ್ಗೆ ಆಗೋ ಬದಲಾವಣೆಗಳು ಗೊತ್ತಾದ್ರೇ ಆ ಬದಲಾವಣೆಗಳಿಗೆ ತಕ್ಕಂತ ನಾವು ಆರೈಕೆ ಮಾಡ್ಕೋಬಹುದು. ಮೊದಲನೇದಾಗಿ ದೈಹಿಕವಾಗಿ ಏನ್ ಬದಲಾವಣೆಗಳಾಗ್ತವಂದ್ರ, ಫಸ್ಟ್ ಆಫ್ ಆಲ್ ನಮ್ದು ಬೆಲ್ಲಿ ಸೈಜ್ ಸ್ವಲ್ಪ ದೊಡ್ಡದಾಗಿರ್ತದ. ಆಮೇಲೆ 5ನೇ ತಿಂಗಳಲ್ಲಿ ಕಾಣಿಸೋದಕ್ಕೆ ಶುರು ಆಗಿರ್ತದಲ್ಲ, 6ನೇ ತಿಂಗಳಲ್ಲಿ ಇನ್ನ ಕ್ಲಿಯರ್ ಆಗಿ ಕಾಣಿಸಕ ಸ್ಟಾರ್ಟ್ ಆಗ್ತದ. ಅಂದ್ರ 7ನೇ ತಿಂಗಳು ನಡೆಯತ್ತದೇನೋ ಅಂತ ಅನ್ಸ್ತದ. ಯಾಕಂದ್ರ ಇಬ್ರು ಮಕ್ಕಳು ಇರ್ತಾರಲ್ಲ, ಸೊ ಹೊಟ್ಟೆ ಸ್ವಲ್ಪ ದೊಡ್ಡದಾಗೆ ಕಾಣಿಸ್ತಿರ್ತದ, ಆ ತಿಂಗಳಿಗಿಂತ ಸ್ವಲ್ಪ ಹೆಚ್ಚಿಗೆನೆ ಅನಿಸ್ತಿರ್ತದ. ಸೊ ಇದು ಫಸ್ಟ್ ಚೇಂಜ್. ನೆಕ್ಸ್ಟ್ ಏನಂತಂದ್ರ ನಮ್ದು ಹೊಟ್ಟೆಯಲ್ಲಿ ಬೇಬಿ ಮೂಮೆಂಟ್ಸ್ ಎಲ್ಲ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತದ. ಅದು 5th ಮಂತಿಂದನೇ ಸ್ಟಾರ್ಟ್ ಆಗ್ತದ. ಅಂದ್ರೆ 5th month ಎಂಡಿಗೆ ಆ ಮೂಮೆಂಟ್ಸ್ ಎಲ್ಲ ಇನ್ನು 6ನೇ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿನೇ ಫೀಲ್ ಆಗಕ್ಕೆ ಸ್ಟಾರ್ಟ್ ಆಗ್ತದೆ. ಎರಡೂ ಮಕ್ಕಳದು ಕ್ಲಿಯರ್ ಆಗಿ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಿರ್ತವೆ ನಮಗೆ. ಈ ಬೇಬಿ ಮೂಮೆಂಟ್ಸ್ ಬಗ್ಗೆನೇ ನಾನು ಸೆಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಈ ಮೂಮೆಂಟ್ಸ್ ಎಲ್ಲ ಕೌಂಟ್ ಇಟ್ಕೋಬೇಕಂದ್ರೆ ಹೆಂಗೆ ಇಟ್ಕೋಬೇಕು, ಮೂಮೆಂಟ್ಸ್ ಎಲ್ಲ ಹೆಂಗೆ ಗಮನದಲ್ಲಿ ಇಟ್ಕೊಂತಿರ್ಬೇಕು ಅಂತೆಲ್ಲ ಆ ವಿಡಿಯೋದಾಗ ಶೇರ್ ಮಾಡೀನಿ. ಬೇಕಂದ್ರೆ ನೀವು ಆ ವಿಡಿಯೋನ ನೋಡ್ಬೋದು. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ಸೊ ನೆಕ್ಸ್ಟ್ ಬದಲಾವಣೆ ಏನಂತಂದ್ರೆ ನಮ್ಮ ಕಾಲಲ್ಲಿ ಊತ ಕಾಣಿಸ್ಕೊಳ್ಳೋದು. ಇದು ನನಗೂ ಆಗಿತ್ತು. 5ನೇ ತಿಂಗಳು ಮುಗೀತಿರೋ ಹಾಗೆ ಕಾಲಲ್ಲಿ ಊತ ಬರಕ್ ಸ್ಟಾರ್ಟ್ ಆಯಿತು. ಅದ್ರಗಿಂತ ಮುಂಚೆ ಕಾಲಲ್ಲಿ ಏನೂ ಸ್ವೆಲ್ಲಿಂಗ್ ಇರಲಿಲ್ಲ. ಸೊ ಕಾಲಂದ್ರೆ ಪಾದದಲ್ಲಿ ಮಾತ್ರ ಸ್ವೆಲ್ಲಿಂಗ್ ಬರ್ತಾ ಇತ್ತು. ಸೊ 6ನೇ ತಿಂಗಳಲ್ಲಿ ಈ ಬದಲಾವಣೆಗಳು ಆಗಬಹುದು. ಎಲ್ಲರಿಗೆ ಇದೇ ಥರ ಆಗ್ತದೆ ಅಂತ ಹೇಳತ್ತಿಲ್ಲ, ಅವ್ರವ್ರ ದೇಹದ ಮೇಲೆ ಡಿಪೆಂಡ್ ಆಗ್ತದ. ಕೆಲವೊಬ್ರಿಗೆ ಆಗದೇನೂ ಇರಬಹುದು, ಕೆಲವೊಬ್ರಿಗೆ ಆಗ್ಬಹುದು. ಸೊ ನಿಮಗೇನಾದರೂ ಪಾದದಲ್ಲಿ ಊತ ಕಾಣಿಸ್ಕೊಳತ್ತಿತ್ತು ಅಂತಂದ್ರೆ ಅದಕ್ಕೇನು ಮಾಡ್ಬೇಕಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಆಮೇಲೆ ಎಲ್ಲೇ ಓಡಾಡ್ಕೊಂಡು ಇದ್ರೂ, ನಡೆಯಕತ್ರು, ಕುಂತ್ರು ಭಾರ ಭಾರ ಫೀಲ್ ಆಗ್ತದೆ. ಅದ್ರಗಿಂತ ಮುಂಚೆ 4-5 ತಿಂಗಳ ತನಕ ಅಷ್ಟೊಂದು ಅನಿಸ್ತಿರಲ್ಲದು. ಬಟ್ 6ನೇ ತಿಂಗಳಲ್ಲಿ ಸ್ವಲ್ಪ ಕೂತ್ರು ನಿಂತ್ರು ಸ್ವಲ್ಪ ಹೆವಿ ಫೀಲಿಂಗ್ ಇದ್ದೇ ಇರ್ತದ. ಆಮೇಲೆ ಸುಸ್ತು ಆಯಾಸ ಇನ್ನ ಜಾಸ್ತಿನೇ ಆಗ್ತದ. ಆಮೇಲೆ ವೆರಿ ಇಂಪಾರ್ಟೆಂಟ್ ಚೇಂಜ್ ಏನಂದ್ರೆ ನಿದ್ದೆ ಸರಿಯಾಗಿ ಆಗಂಗಿಲ್ಲ. ನಿದ್ದೆ ಆ್ಯಕ್ಚುಲಿ ಬರ್ತದ, ಆದ್ರೆ ಮಲ್ಕೊಳಕ್ ಹೋದ್ರೆ ಕರೆಕ್ಟಾಗಿ ಪ್ರಾಪರಾಗಿ ನಮಗ ಮಲ್ಕೊಳಕ್ ಆಗಂಗಿಲ್ಲ. ಬಹಳನೇ ಅನ್ಕಂಫರ್ಟೇಬಲ್ ಫೀಲಿಂಗ್ ಇದ್ದಿರ್ತದ. ಸೊ ಇದನ್ನೆಲ್ಲ ಹೆಂಗ್ ಟ್ಯಾಕಲ್ ಮಾಡಬೇಕು, ಅದು ಅವಳಿ ಗರ್ಭಧಾರಣೆಯಲ್ಲಿ ಸ್ಲೀಪಿಂಗ್ ಎಲ್ಲ ಬಹಳ ಪ್ರಾಬ್ಲಮ್ ಆದಾಗ ಯಾವ ರೀತಿ ಟ್ಯಾಕಲ್ ಮಾಡ್ಬೇಕು ಅನ್ನೋದಕ್ಕೆ ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, sleeping position in twin pregnancy ಅಂತ. ಅದ್ರಾಗ ಕೆಲವೊಂದು ಟಿಪ್ಸ್ನ ನಾನು ಶೇರ್ ಮಾಡಿದ್ದೀನಿ. ಬೇಕಂದ್ರೆ ಆ ವಿಡಿಯೋ ನೀವು ಚೆಕ್ ಮಾಡ್ಕೋಬಹುದು. ಅದ್ರದ್ದು ಲಿಂಕ್ನು ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ. ನೆಕ್ಸ್ಟ್ ಏನಂದ್ರೆ ಯಾವುದಾದ್ರೂ ಒಂದು ಆಹಾರದ ಮೇಲೆ ನಮಗೆ ಕ್ರೇವಿಂಗ್ಸ್ ಎಲ್ಲ ಜಾಸ್ತಿ ಆಗಿರ್ತದೆ ಈ ಟೈಮ್ನಾಗ. ಈ ಕ್ರೇವಿಂಗ್ಸ್ ಎಲ್ಲ ಯಾಕೆ ಆಗ್ತದ, ಹೆಂಗಿರ್ತದ, ಮತ್ತು ಕ್ರೇವಿಂಗ್ಸ್ನ ಅನ್ಹೆಲ್ದಿ ಕ್ರೇವಿಂಗ್ಸ್ನ ಹೆಂಗೆ ಕಂಟ್ರೋಲಲ್ಲಿ ಇಟ್ಕೋಬೇಕು, ಅದರಿಂದ ನಮಗೇನು ಲಾಭ ಆಗ್ತದೆ ಪ್ರೆಗ್ನೆನ್ಸಿನಾಗ ಅಂತೆಲ್ಲ ನಾನು ಲಾಸ್ಟ್ ವಿಡಿಯೋದಾಗ ಹೇಳಿದ್ದೆ. ಬೇಕಂದ್ರೆ ಆ ವಿಡಿಯೋನು ನೀವು ಚೆಕ್ ಮಾಡ್ಕೋರಿ. Pregnancy ಕ್ರೇವಿಂಗ್ಸ್ ಬಗ್ಗೆನೇ ಆ ವಿಡಿಯೋ ಮಾಡಿದ್ದೀನಿ. Because ನಾವು ಅನ್ಹೆಲ್ದಿ ಕ್ರೇವಿಂಗ್ಸ್ ಎಲ್ಲ ಸ್ಯಾಟಿಸ್ಫೈ ಮಾಡ್ತಾ ಹೋದರೆ ಅದು ಭಾಳನೇ ಹೊಡ್ತಾ ಕೊಡ್ತದೆ, ನಮ್ಮ ಪ್ರೆಗ್ನೆನ್ಸಿನ ಸ್ಮೂತಾಗಿ ಇಡಂಗೇ ಇಲ್ಲ. ನೆಕ್ಸ್ಟ್ ಏನಂದ್ರೆ ಎಮೋಷ್ನಲ್ ಚೇಂಜಸ್, ನಮ್ಮ ಭಾವನೆಗಳಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತವಂತಂದ್ರೆ ಜಾಸ್ತಿ ಏನು ಆಗಂಗಿಲ್ಲ. Because ನಾವು ಯಾವಾಗ ಪ್ರೆಗ್ನೆಂಟ್ ಆಗ್ತೀವಿ ಅವಾಗೆ ಮೂಡ್ ಸ್ವಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿರ್ತದ. ಸೊ ಅದಕ್ಕೆ ನಾವು ಒಗ್ಗಿಕೊಂಡಿರ್ತೀವಿ. ಅಂದ್ರೆ ಸಡನ್ ಆಗಿ ಹ್ಯಾಪಿ ಹ್ಯಾಪಿ ಫೀಲ್ ಆಗ್ತಿರ್ತದ, ಆಮೇಲೆ ಸಡನ್ ಆಗಿ ಏನೋ ವರಿ, ಏನೋ ಒಂದು ಚಿಂತೆ ಕಾಡಕ್ಕೆ ಸ್ಟಾರ್ಟ್ ಆಗ್ತದ. ಈ ರೀತಿ ಎಲ್ಲ ಮೂಡ್ ಸ್ವಿಂಗ್ಸ್ ಇದ್ದಿರ್ತದ. ಸೊ ಆದಷ್ಟು ಬಟ್ 6ನೇ ತಿಂಗಳಲ್ಲಿ ಸ್ವಲ್ಪ ನಾವು ಅದಕ್ಕೆ ಒಗ್ಗಿಕೊಂಡಿರೋದ್ರಿಂದ ನಾವು ಸ್ವಲ್ಪ ಕಾಮಾಗೂ ಇದ್ದಿರ್ತೀವಿ. ಯಾಕಂದ್ರೆ ಆ ಮಟ್ಟ ತಲುಪಿರ್ತೀವಿ ನಾವು, 6ನೇ ತಿಂಗಳು ಬಂದಿರ್ತದ. ಸೊ ಒಂದು 3 ತಿಂಗಳು 4 ತಿಂಗಳಲ್ಲೆಲ್ಲ ಅದನ್ನು ಕಂಟ್ರೋಲ್ ಮಾಡಿ ಅದನ್ನು ನಿಭಾಯಿಸ್ಕೊಂಡು ಬಂದಿರ್ತೀವಲ್ಲ. ಸೊ 6ನೇ ತಿಂಗಳು ಬರುವಷ್ಟರಲ್ಲಿ ಅದ್ರ ಮೇಲೆ ಒಂದು ಹಿಡಿತ ಸಿಕ್ಕಿರ್ತದ ನಮಗೆ. ಬಟ್ ಈ ರೀತಿ ಮೂಡ್ ಸ್ವಿಂಗ್ಸ್ ಇದ್ದಿರ್ತದ, ಸೇಮ್ ಅದೇ ಹಿಡಿತ ಇಟ್ಕೊಂಡಿರ್ಬೇಕು 9ನೇ ತಿಂಗಳವರೆಗೂ. ಆಮೇಲೆ ನೆಕ್ಸ್ಟ್ ತುಂಬಾನೇ ಡೆಲಿವರಿ ಬಗ್ಗೆ ಸ್ಟ್ರೆಸ್ ಸ್ಟಾರ್ಟ್ ಆಗ್ತದೆ 6ನೇ ತಿಂಗಳಲ್ಲಿ. ಯಾಕಂದ್ರೆ ಡೆಲಿವರಿಗೆ ಹತ್ರ ಹತ್ರ ಆಗ್ತಿರ್ತೀವಲ್ಲ, ಸೊ ಹಾಗಾಗಿ ಡೆಲಿವರಿ ಯಾವ ರೀತಿ ಆಗ್ತದೆ, ನಾರ್ಮಲ್ ಡೆಲಿವರಿ ಆಗ್ತದೋ ಸಿಸರೇನ್ ಆಗ್ತದೋ, ಇದೆಲ್ಲ ಚಿಂತೆ ಕಾಡಕ್ಕೆ ಸ್ಟಾರ್ಟ್ ಆಗ್ತದೆ. ಇದ್ರ ಜೊತೆಗೆ ಮಗು ಹುಟ್ಟಿದಾಗ ಮಗು ತೂಕ ಬರ್ತದೋ ಇಲ್ಲೋ, ಮಕ್ಕಳಿಬ್ರು ಆರೋಗ್ಯಕರವಾಗಿರ್ತಾರೋ ಇಲ್ಲೋ, ಇದೆಲ್ಲ ಒಂದ್ ರೀತಿ ಸ್ಟ್ರೆಸ್ ಮಾಡ್ಕೊಂಡ್ ಬಿಡ್ತೀವಿ. ಇದ್ರ ಜೊತೆ ಜೊತೆಗೇನೆ ಖುಷಿ ಖುಷಿಯಾಗೂ ಇದ್ದಿರ್ತೀವಿ, ಎಕ್ಸೈಟೆಡ್ ಆಗು ಇದ್ದಿರ್ತೀವಿ. ಯಾಕಂದ್ರೆ ಬೇಬಿ ಮೂಮೆಂಟ್ಸ್ ಎಲ್ಲ ಫೀಲ್ ಆಗ್ತಿರ್ತಾವಲ್ಲ, ಎರಡೆರಡು ಮಕ್ಕಳದ ಮೂಮೆಂಟ್ಸ್ ಎಲ್ಲ ಫೀಲ್ ಮಾಡ್ಕೊಂತಿರ್ತೀವಿ. ಸೊ ಅದು ಒಂಥರ ನಮಗ್ ಖುಷಿ ಕೊಡ್ತಿರ್ತದ. ಮತ್ತೆ ಡೆಲಿವರಿ ಇನ್ನೇನ್ ಹತ್ರ ಬಂತಲ್ಲಪ್ಪ ಆಯ್ತು ಅಂತ ಅನ್ಕೊಂಡು ಅದು ಒಂಥರ ಎಕ್ಸೈಟ್ಮೆಂಟು, ಆಮೇಲೆ ಸ್ವಲ್ಪ ಎನರ್ಜೆಟಿಕ್ ಆಗಿ ಫೀಲ್ ಆಗ್ತಿರ್ತದ. ಸೊ ಎರಡು ತರ ಭಾವನೆಗಳು ಈ 6ನೇ ತಿಂಗಳಲ್ಲಿ ಇದ್ದಿರ್ತದೆ. ನಿಮ್ಗೂ ಯಾವ ತರ ಎಮೋಷನಲ್ ಚೇಂಜಸ್, ಫಿಸಿಕಲ್ ಚೇಂಜಸ್ ಆಗ್ಲತ್ತದ ಅನ್ನೋದನ್ನ ಕಮೆಂಟ್ನಾಗ ನನಗೆ ಹೇಳ್ರಿ. ನೆಕ್ಸ್ಟ್ ಏನಂತಂದ್ರೆ ಈ ಎಲ್ಲಾ ಬದಲಾವಣೆಗಳಿಗೆ ತಕ್ಕಂಗ ನಾವು ನಮ್ಮನ್ನ ನಾವೇ ಆರೈಕೆ ಕೂಡ ಮಾಡ್ಕೋಬೇಕಾಗ್ತದ. ಸೊ ಯಾವ ರೀತಿ ಆರೈಕೆಗಳು ಮಾಡ್ಕೋಬೇಕಂತ ನಾನು ಹೇಳ್ತೀನಿ. ಮೊದಲನೇದಾಗಿ ನಾನು ಹೇಳದೆ ಫಿಸಿಕಲ್ ಚೇಂಜಸ್ ಅಲ್ಲಿ ಪಾದದಲ್ಲಿ ಊತ ಕಾಣಿಸ್ಕೊಳ್ಳೋದು. ಸೊ ಪಾದದಲ್ಲಿ ಊತ ಕಾಣಿಸ್ಕೊಂಡಾಗ ನೀವೇನ್ ಮಾಡ್ಬೇಕು, ಆದಷ್ಟು ಕೂತ್ಕೊಂಡಾಗ ನಿಮ್ಮ ಕಾಲುಗಳನ್ನ ಚಾಚ್ಕೊಂಡು ಕೂತ್ಕೋರಿ. ಅಂದ್ರ ಈಗ ಸೋಫಾ ಮೇಲೆ ಆಗಿರ್ಬೋದು, ಚೇರ್ ಮೇಲೆ ಆಗಿರ್ಬೋದು, ಕೂತ್ಕೊಂಡಾಗ ಎದುರುಗಡೆ ಇನ್ನೊಂದು ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಕಾಲು ಚಾಚ್ಕೊಂಡು ಕೂಡೋದು ಸೂಕ್ತ. ಅದರಿಂದ ಏನಾಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಪ್ರಾಪರ್ ಆಗಿ ಆಗ್ತದ, ಆಮೇಲೆ ಪಾದದಲ್ಲಿ ಇರೋ ಊತನೂ ಕಡಿಮೆ ಆಗ್ತದೆ. ಈ ತರ ಎಲ್ಲ ಟಿಪ್ಸ್ ನಾನು actually swelling of feet during twin pregnancy ಅನ್ನೋ ವಿಡಿಯೋದಾಗ ಹೇಳಿದ್ದೀನಿ, ಬೇಕಂದ್ರೆ ಚೆಕ್ ಮಾಡ್ಕೋರಿ. ಅಥವಾ ಪಾದದಲ್ಲಿ ಊತ ನಮ್ಮ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಬಿದ್ದಾಗ್ನೂ ಆಗ್ತದ. ಸೊ ಆದಷ್ಟು ನೀರು ಕರೆಕ್ಟಾಗಿ ಪ್ರಾಪರ್ ಆಗಿ ಕುಡಿತಾನೆ ಇರ್ರಿ, ನೀರು ಜಾಸ್ತಿ ಕುಡೀರಿ, drink lots and lots of water. ನೀರಂದಾಗ ನೀರ್ ಮಾತ್ರ ಅಲ್ಲ, ಫ್ಲೂಯಿಡ್ ಫಾರ್ಮಲ್ಲಿ ಏನೇ ಇದ್ರೂ ಅದನ್ನ ತಗೊಬೇಕಾಗ್ತದ. ಮತ್ತು ಹೈಡ್ರೇಟಿಂಗ್ ಫ್ರೂಟ್ಸ್ ಅಂದ್ರೆ ನೀರಿನ ಅಂಶ ಉಳ್ಳ ಒಂದು ಹಣ್ಣುಗಳನ್ನ ಸೇವನೆ ಮಾಡ್ಬೇಕಾಗ್ತದ. ಅದರಿಂದ ಅದರಲ್ಲೂ Twins ಕ್ಯಾರಿ ಮಾಡೋರಿಗಿದೆ ಆ್ಯಕ್ಚುಲಿ ಅವರು ಜಾಸ್ತಿ ನೀರು ತಗೊಬೇಕಾಗ್ತದೆ. Because ಇಬ್ರು ಮಕ್ಕಳು ಇರ್ತಾರಲ್ಲ, ನೀರಿನ ಅಂಶ ಎಲ್ಲ ನಿಮ್ಮ ದೇಹದಾಗ ಕರೆಕ್ಟಾಗಿ ಬ್ಯಾಲೆನ್ಸ್ ಅಲ್ಲಿ ಇದ್ದಿರಬೇಕು. ಸೊ ಆ ಬ್ಯಾಲೆನ್ಸ್ನ ಮೇಂಟೈನ್ ಮಾಡ್ಬೇಕಂದ್ರೆ ಸ್ವಲ್ಪ ಆದಾಗವಾಗ ನೀರು ಕುಡಿತಾನೆ ಇರಬೇಕು. ಅಥವಾ ಫ್ಲೂಯಿಡ್ ಫಾರ್ಮಲ್ಲಿ ಇರೋದು ಯಾವ್ದು, ಕೊಕೊನಟ್ ವಾಟರ್ ಆಗಿರ್ಬಹುದು ಅಥವಾ ಜ್ಯೂಸಸ್ ಆಗಿರ್ಬೋದು, ಇದನ್ನೆಲ್ಲ ಸೇವನೆ ಮಾಡ್ತಿರ್ಬೇಕು. ಸೊ ಹೈಡ್ರೇಷನ್ ಹೆಂಗೆ ಇಟ್ಕೋಬೇಕು Pregnancy ಯಲ್ಲಿ ಅನ್ನೋದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಿದ್ದೀನಿ. ನನ್ನ ಚಾನಲಲ್ಲಿ ಚೆಕ್ ಮಾಡಿದ್ರೆ ಸಿಗ್ತದ ಡಿಹೈಡ್ರೇಷನ್ ಡ್ಯೂರಿಂಗ್ Pregnancy, ಆ ಥರ ಡಿಹೈಡ್ರೇಟ್ ಆದಾಗ ಯಾವ ರೀತಿ ಎಫೆಕ್ಟ್ ಆಗ್ತದೆ ಅಂತೆಲ್ಲ ಹೇಳಿದ್ದೀನಿ. ಆಮೇಲೆ ಆಮ್ನಿಯೋಟಿಕ್ ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡೋಕ್ಕೂ ನೀರಿನ ಅಂಶ ಕರೆಕ್ಟಾಗಿ ಇರಬೇಕು. ಅದರಲ್ಲೂ Twins ಕ್ಯಾರಿ ಮಾಡೋರು ಇದ್ರ ಬಗ್ಗೆ ಬಹಳನೇ ಗಮನ ಕೊಡಬೇಕು. ಯಾಕಂದ್ರೆ Twins ಕ್ಯಾರಿ ಮಾಡೋರಲ್ಲೇ ನೀರಿನ ಕೊರತೆ ಆಗೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರ್ತದೆ ಸಿಂಗಲ್ ಕ್ಯಾರಿ ಮಾಡೋರ್ಗಿಂತ. ಆಮೇಲೆ ರಕ್ತ ಕಡಿಮೆ ಆಗೋ ಚಾನ್ಸಸ್ನು Twins ಕ್ಯಾರಿ ಮಾಡೋರಲ್ಲಿ ಜಾಸ್ತಿ ಇರ್ತದೆ. ಹಾಗಾಗಿ ಐರನ್ ಡೆಫಿಷಿಯನ್ಸಿ ಆಗ್ಲಾರ್ದಂಗೆ ನೋಡ್ಕೋಬೇಕು ನೀವು. ಐರನ್ ಯುಕ್ತ ಆಹಾರನ ಪ್ರಾಪರಾಗಿ ಚೆನ್ನಾಗಿ ಸೇವನೆ ಮಾಡಬೇಕು. ಹಂಗಂತ ಬರೇ ಅದೇ ಸೇವನೆ ಮಾಡಬಾರ್ದು, ಪ್ರಾಪರಾಗಿ ವೆಲ್ ಬ್ಯಾಲೆನ್ಸ್ಡ್ ಡಯಟ್ನ ಮೇಂಟೈನ್ ಮಾಡಬೇಕು. ನಿಮ್ಮ ಆಹಾರ ಕ್ರಮ ಮತ್ತು ಆಹಾರ ಪದ್ಧತಿ ಪ್ರಾಪರಾಗಿ ಮೇಂಟೈನ್ ಮಾಡಿರಿ. 6ನೇ ತಿಂಗಳಲ್ಲಿ ನೀವು ಏನೇನು ಆಹಾರ ಸೇವನೆ ಮಾಡ್ತೀರಿ ಗಮನದಲ್ಲಿಟ್ಕೊಂಡು ಆರೋಗ್ಯಕರವಾದದ್ದು ಒಂದು ಆಹಾರನ ಸೇವನೆ ಮಾಡಿರಿ. ಮತ್ತು ನೀವು ತಗೊಳ್ಳುವಂಥ ಆಹಾರದಲ್ಲಿ ಎಲ್ಲ ಪೌಷ್ಟಿಕಾಂಶಗಳು ಇರಬೇಕು. ಅಂದರೆ ಯಾವುದೇ ಒಂದು ಪೌಷ್ಟಿಕಾಂಶದ ಕೊರತೆ ನಿಮಗಾಗಲಿ ನಿಮ್ಮ ಮಗುಗಾಗಲಿ ಆಗಬಾರ್ದು. ಸೊ ಆ ರೀತಿ ನಿಮ್ಮ ಡಯಟ್ನ ಮೈಂಟೈನ್ ಮಾಡಬೇಕು. ಈ Pregnancy ಯಲ್ಲಿ ಯಾವ ರೀತಿ ಡಯಟ್ನ ಮೈಂಟೈನ್ ಮಾಡ್ಬೇಕು ಅನ್ನೋದಕ್ಕೆ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ನೀವು ಚೆಕ್ ಮಾಡ್ಬೋದು, ಅದ್ರಲ್ಲಿ ಭಾಳ ಡೀಟೇಲಾಗಿ ಹೇಳಿರ್ತೀನಿ. ಆಮೇಲೆ ನಾನು Twins ಕ್ಯಾರಿ ಮಾಡ್ಬೇಕಾದ್ರೆ ನಾನು ಯಾವ ರೀತಿ ನನ್ನ ಆಹಾರ ಕ್ರಮ ಅಥವಾ ಪದ್ಧತಿನ ಫಾಲೋ ಮಾಡಿದ್ದೆ ಅನ್ನೋದ್ರ ಬಗ್ಗೆನೂ ನಾನು ಸೆಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ. ಅದನ್ನು ನೀವು ಬೇಕಂದ್ರೆ ಚೆಕ್ ಮಾಡ್ಕೋಬಹುದು. ನೆಕ್ಸ್ಟ್ ಏನಂತಂದರೆ, ಸೊ ಇದೆಲ್ಲ ಬದಲಾವಣೆಗಳಿಗೆ ತಕ್ಕಂಗೆ ನಾವು ಮಾಡ್ಕೊತಾ ಇರಬೇಕು. ಅಂದ್ರೆ ನಮ್ಮ ದೇಹ ಅವಾಗ ಡಿಹೈಡ್ರೇಟ್ ಆಗ್ತಿರ್ತದ, ಸೊ ಹೈಡ್ರೇಷನ್ ಮೇಂಟೈನ್ ಮಾಡಬೇಕು. ಆಮೇಲೆ ಸುಸ್ತು ಆಯಾಸ ಎಲ್ಲ ಜಾಸ್ತಿ ಆಗ್ತಿರ್ತದ ಬರ್ತಾ ಬರ್ತಾ, ಹಾಗಾಗಿ ಹೈಡ್ರೇಷನ್ is very important. ಇವಾಗ ಬೇಬಿದು ಆಲ್ಮೋಸ್ಟ್ ಎಲ್ಲ ಡೆವಲಪ್ ಆಗಿರ್ತವೆ, ಅದು ಎಲ್ಲ parts of the body develop ಆಗಿರ್ತವ. So ಜಾಸ್ತಿ ನಿಮಗೆ ಎನರ್ಜಿ ಬೇಕು, ಹಾಗಾಗಿ ಊಟ ಯಾವುದು ಮಿಸ್ ಮಾಡ್ಲಾರ್ದ ಕರೆಕ್ಟಾಗಿ ಮಾಡ್ತಿರ್ಬೇಕಾಗ್ತದ. ನೆಕ್ಸ್ಟ್ ಏನಂತಂದ್ರೆ ಒಂದೇ ಕಡೆ ಬಹಳ ಹೊತ್ತು ನಿಲ್ಲೋದಾಗಿರ್ಬೋದು ಅಥವಾ ಒಂದೇ ಕಡೆ ಬಹಳ ಹೊತ್ತು ಕೂತ್ಕೊಳ್ಳೋದಾಗಿರ್ಬೋದು ಮಾಡಬೇಡ್ರಿ. Twins ಕ್ಯಾರಿ ಮಾಡೋರಿಗೆ ಅದು ಹೈಲಿ ಇಂಪಾಸಿಬಲ್, ಅದು 6ನೇ ತಿಂಗಳಲ್ಲಿ ಅನ್ಸುತ್ತ. ಹಾಗಾಗಿ ಒಂದು 10-15 ನಿಮಿಷ ಒಂದೇ ಕಡೆ ನಿಂತಿದ್ರಂದ್ರೆ ಮತ್ತೆ ಪೊಸಿಷನ್ ಚೇಂಜ್ ಮಾಡ್ರಿ, ಕೂತ್ಕೋರಿ. ಅಥವಾ ಒಂದೇ ಕಡೆ ಭಾಳ ಹೊತ್ತು ಕೂತಿದ್ರಿ ಒಂದು 15-20 ನಿಮಿಷ ಅಂತಂದ್ರೆ ಮತ್ತೆ ಪೊಸಿಷನ್ ಚೇಂಜ್ ಮಾಡ್ರಿ. ಇಲ್ಲ ಅಂದ್ರೆ ಏನಾಗ್ತದ, ನಿಮ್ಗೆ ಬಾಡಿ ಪೇನ್, ಬಾಡಿ ಏಕ್ ಎಲ್ಲ ಸ್ಟಾರ್ಟ್ ಆಗ್ಬಿಡ್ತದ. ಸೊ ಇದ್ರ ಮೇಲೆಲ್ಲ ಸ್ವಲ್ಪ ಗಮನ ವಹಿಸ್ರಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಈ ತಿಂಗಳಲ್ಲಿ ಬೇಬಿ ಮೂಮೆಂಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಫೀಲ್ ಆಗ್ತಿರ್ತದೆ ಅಂತ ಹೇಳಿದೆ. ಸೊ ಬೇಬಿ ಮೂಮೆಂಟ್ಸ್ ಕಡೆ ನೀವು ಗಮನ ಕೊಡಲೇಬೇಕು. ಅದು ಎರಡೂ ಬೇಬಿದು ಪ್ರಾಪರಾಗಿ ಮೂಮೆಂಟ್ಸ್ನ ನಿಮಗೆ ಫೀಲ್ ಆಗ್ಲತ್ತದಿಲ್ಲ ಅಂತ ಗಮನ ಕೊಟ್ಟು ಆ ಕಡೆ ನೋಡ್ತಾ ಇರಬೇಕಾಗ್ತದ. Because ಆ ಮೂಮೆಂಟ್ ನಿಮಗೆ ಫೀಲ್ ಆಗಲಾಗಿತ್ತಂದ್ರೆ ಬೇಬಿಗೆ ಏನೋ ರಿಸ್ಕ್ ಆಗಿದೆ ಅಂತ ಅರ್ಥ. ನೆಕ್ಸ್ಟ್ ಏನಂತಂದ್ರೆ ಈಗ ಫಿಸಿಕಲ್ ಚೇಂಜಸ್ ಮತ್ತು ಎಮೋಷ್ನಲ್ ಚೇಂಜಸ್ ಎಲ್ಲ ಆಗ್ತಿರ್ತದಲ್ಲ, ಇದನ್ನು ಟ್ಯಾಕಲ್ ಮಾಡಬೇಕು ಅಂತಂದ್ರೆ ನಾವು ಒಂದು ರೌಂಡ್ ಮುಂಜಾನೆ ಅಥವಾ ಸಂಜೆ ಅಥವಾ ಮುಂಜಾನೆ ಸಂಜೆ ಎರಡು ಹೊತ್ತು ಆದರೆ ಒಂದು ಸ್ವಲ್ಪ ಲೈಟಾಗಿ ವಾಕ್ ಹೋಗೋದು ವೆರಿ ಇಂಪಾರ್ಟೆಂಟ್. Because walking ಹೋದಾಗ ಅದು ನಮ್ಮ ದೇಹದಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡ್ತದೆ. ಅದರಿಂದ ನಮಗೆ ಆ್ಯಕ್ಟಿವ್ ಆಗಿ ಇಡಕ್ಕೆ ಅದು ಹೆಲ್ಪ್ ಮಾಡ್ತದೆ. ನಾವು ಆ್ಯಕ್ಟಿವ್ ಆಗಿದ್ದಾಗ ಮಗು ಕೂಡ ಆ್ಯಕ್ಟಿವ್ ಆಗಿರ್ತದ, ಆರೋಗ್ಯಕರವಾಗಿ ಬೆಳೀತದ. ಆಮೇಲೆ ಯೋಗ ಅಥವಾ ಮೆಡಿಟೇಷನ್ ಮಾಡಿದರೆ ಸಾಕು. ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿದ್ರೆ ದಿನನಿತ್ಯ ಏನೇ ಒಂದು ಪ್ರಾಬ್ಲಮ್ಸ್ ಬಂದ್ರೂ ಅಥವಾ ಏನೇ ಒಂದು ಸ್ಟ್ರೆಸ್ ಆದ್ರೂ ಅದು ಎಲ್ಲ ಸ್ವಲ್ಪ ಅದನ್ನು ವೆಂಟ್ ಔಟ್ ಮಾಡಕ್ಕೊಳಕ್ಕೆ ಸ್ವಲ್ಪ ನಮ್ಮ ಮೆಂಟಲಿ ಸ್ವಲ್ಪ ಸ್ಟ್ರಾಂಗ್ ಇರಬೇಕಾಗ್ತದೆ. ಹಾಗಾಗಿ ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡೋದನ್ನು ಸೂಕ್ತ. Because ನಮಗೇನಾಗ್ತದಂದ್ರೆ 6ನೇ ತಿಂಗಳಲ್ಲಿ ಜಾಸ್ತಿ ಡೆಲಿವರಿ ಬಗ್ಗೆ ಯೋಚನೆಗಳು ಸ್ಟಾರ್ಟ್ ಆಗ್ತಾವೆ. ಮಗು ಹೆಂಗೆ ಹುಟ್ಟುತ್ತದೋ, ತೂಕ ಹೆಂಗೆ ಬರ್ತದೋ, ಆರೋಗ್ಯಕರವಾಗಿರ್ತವಲ್ಲ, ಇವೆಲ್ಲ ಸ್ಟಾರ್ಟ್ ಆಗಿಬಿಟ್ಟಿರ್ತದೆ. ಸೊ ಇದನ್ನೆಲ್ಲ ಸ್ವಲ್ಪ ಮ್ಯಾನೇಜ್ ಮಾಡಬೇಕು, ಕಂಟ್ರೋಲಲ್ಲಿ ಇಟ್ಕೋಬೇಕಂದ್ರೆ ಮೆಡಿಟೇಷನ್ ಮಾಡೋದು ಸೂಕ್ತ. ಈ ರೀತಿ ಸ್ಟ್ರೆಸ್ ತೊಗೊಂಡ್ರೆ ಅದು ಮತ್ತು ಅನಾರೋಗ್ಯಕ್ಕೆ ಈಡಾಗ್ತೀರಿ, ಅದು ಮಗುವಿಗೂ ಎಫೆಕ್ಟ್ ಆಗ್ತದೆ. ಸ್ಟ್ರೆಸ್ ತೊಗೊಂಡಾಗ ಯಾವ ರೀತಿ ಮಗುಗೆಲ್ಲ ಎಫೆಕ್ಟ್ ಆಗ್ತದೆ, ನಮಗೂ ಹೆಂಗೆ ಎಫೆಕ್ಟ್ ಆಗ್ತದೆ ಅನ್ನೋದಕ್ಕೂ ನಾನು ಸೆಪ್ರೇಟ್ ವೀಡಿಯೋ ಮಾಡಿದ್ದೀನಿ. ಬೇಕಂದ್ರೆ ಆ ವಿಡಿಯೋ ಚೆಕ್ ಮಾಡ್ಕೋರಿ. ಸೊ ಈ ಸ್ಟ್ರೆಸ್ ಎಲ್ಲ ಕಂಟ್ರೋಲ್ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಂತನೂ ಆ ವಿಡಿಯೋದಾಗ ನಾನು ಶೇರ್ ಮಾಡಿದ್ದೀನಿ. ಸೊ ಇದಿಷ್ಟು 6ನೇ ತಿಂಗಳಲ್ಲಿ ಯಾವ ರೀತಿ ಕೇರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಟಿಪ್ಸ್ ಆಗಿತ್ತು. ಇದರಲ್ಲಿ ನಾನು ಯಾವುದಾದ್ರೂ ಬಿಟ್ಟಿದ್ದೆ, ಮಿಸ್ ಆಗಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಹೇಳ್ರಿ, ಸೊ that ಬೇರೆಯವರಿಗೂ ಗೊತ್ತಾಗ್ತದ, ಯಾರು Twins ಕ್ಯಾರಿ ಮಾಡತ್ತಾರ ಅವರಿಗೂ ಗೊತ್ತಾಗ್ತದ. ಲಾಸ್ಟಲ್ಲಿ ನಾನು ಏನು ಹೇಳ್ತೀನಿ ಅಂತಂದ್ರೆ, ಈ 6ನೇ ತಿಂಗಳಲ್ಲಿ ಜಾಸ್ತಿ ನಾನಲ್ಲ ಡೆಲಿವರಿ ಬಗ್ಗೆ ಯೋಚನೆ ಇರ್ತದಂತ, ಸಿ ಸೆಕ್ಷನ್ ಆಗ್ತದೋ, ನಾರ್ಮಲ್ ಆಗ್ತದೋ, ಮಕ್ಳು ಹೆಂಗೆ ಹುಟ್ಟುತ್ತಾವೋ, ಯಾವ ಮಗು ಆಗ್ತದೋ ಅಂತಂದು. ಸೊ ಇದೆಲ್ಲ ಕನ್ಫ್ಯೂಷನ್ಸ್ ಏನು ಇಟ್ಕೋಬೇಡ್ರಿ, ಆದಷ್ಟು ಕಾಮಾಗಿರಿ ಅಂತ ಹೇಳ್ತೀನಿ. Because ಏನಾಗಬೇಕದ ಹಾಗೇ ಆಗ್ತದ. ಸಿ ಸೆಕ್ಷನ್ ಆಗ್ಬಾರ್ದು ನಂಗೆ ನಾರ್ಮಲ್ ಆಗಬೇಕು, ನಾರ್ಮಲ್ ಆಗಬಾರ್ದು ಸಿ ಸೆಕ್ಷನ್ ಆಗ್ಬೇಕು, ಇವೇನು ಬೇಡ ಯೋಚನೆ. ಅದು ಹೆಂಗೆ ಆಗ್ತದೆ ಹಂಗೆ ಆಗ್ತದೆ. ಆದಷ್ಟು ಇಲ್ಲಿಂದ ಕಾಮಾಗಿರ್ರಿ. ಆಮೇಲೆ because ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮಕ್ಕಳ ಆರೋಗ್ಯ, ಆರೋಗ್ಯಕರವಾಗಿ ನನ್ನ ಮಕ್ಕಳು ಹುಟ್ಟಬೇಕು ಅನ್ನೋದನ್ನಷ್ಟೇ ನಿಮ್ಮ ತಲೆಯಲ್ಲಿ ಇಟ್ಕೋರಿ. ಮತ್ತು ನೀವೂ ಆರೋಗ್ಯದಿಂದ ಇರ್ರಿ ಅಂತ ಹೇಳುತ್ತಾ, ಮುಂದಿನ ನಿಮ್ಮ 3 ತಿಂಗಳ ಪ್ರಯಾಣ ಸುಖಕರವಾಗಿರಲಿ ಮತ್ತು ನಿಮ್ಮ ಸ್ಮೂತಾಗಿ ಸಾಗಲಿ ನಿಮ್ಮ Pregnancy ಜರ್ನಿ ಅಂತ ವಿಶ್ ಮಾಡ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗೆ ಅನ್ನಿಸ್ತು ಅಂತ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.